ಸ್ನಾನ ಮಾಡ್ತೀಯಾ? ಸ್ನಾನ ಮಾಡ್ತೀಯಾ? ಎಷ್ಟು ಮಾಡ್ತೀಯಾ ಸ್ನಾನ? ಒಂದೆರಡು ಮೂರು ನಾಲ್ಕಾ? ಹ್ಞೂ, ಹೌದಾ? ಶರ್ಟ್. ಏನಮ್ಮ, ಏನಾಗೈತೆ ನಿನ್ನ ತಾಲು? ಚಪ್ಪಳಿ ಹೊತ್ತೋಯ್ತಾ? ಛೇ, ರಕ್ತ ಬಂದರೆ ವಾಸಿ ಆಗುತ್ತೆ, ವಾಸಿ ಆಗುತ್ತಮ್ಮ. ಹ್ಞೂ,
ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ಎಲ್ಲರೂ ಕ್ಷೇಮವಾಗಿ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಹಾಗೆ ಬನ್ನಿ, ಇವತ್ತಿನ ಒಂದು ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಒಂದು ಪವಾಡದ ಒಂದು ವಿಡಿಯೋ ಅಂತ ಹೇಳ್ಬೋದು ಸ್ನೇಹಿತರೆ.
ಹಾಯ್ ಮಾಡು. ಇನ್ನೊಂದು ಕೈಲಿ ಮೆಹಂದಿ ತೋರಿಸು, ಇನ್ನೊಂದು ಕೈಲಿ ತೋರಿಸು. ವಾ, ವೆರಿ ನೈಸ್.
ಇದೇನು ನಾವು ನೆಕ್ಸ್ಟ್ ಡೇ ಎರಡನೇ ದಿನ ನಾವು ಅಲ್ಲಿ ಉಳ್ಕೊಂಡಿದ್ವಲ್ಲ, ಅದು ಮಾರನೇ ದಿನ ಅಂದರೆ ಸೋಮವಾರ ಬೆಳಗ್ಗೆ ಇದು.
ನೀನು ಹಾಕ್ಸ್ಕೊಂಡೆ.
ಎಂದಿನಂತೆ ನಾನು ಅಲ್ಲಿ ನದಿಲಿರೋ ಸ್ನಾನ, ನೀರಿನ ನದಿ ಸ ಪುಣ್ಯ ಸ್ನಾನ ಮಾಡಿಕೊಂಡು ಆಮೇಲೆ ಪುಣ್ಯ ಸ್ನಾನ ಅಲ್ಲಿ ತಡಿಬಟ್ಟೆ ಮಾ ತಡಿಬಟ್ಟೆಯಿಂದ ಹೋಗಿ ರಾಯರಿಗೆ ಸೇವೆ ಮಾಡೋವಂಥದ್ದು. ಅಲ್ಲಿ ನಮಗೆ ನಮಗೆ ಮನಸ್ಸಿಗೆ ಬರುತ್ತೆ ಹೀಗೆ ಮಾಡಬೇಕು ಅಂತ ಏನಿಲ್ಲ, ಸೇವೆ ಮಾಡ್ಬೋದು ಮಾಡಬೇಕು ಅನ್ನೋರು ಅವ್ರ ಮನಸ್ಸಿಗೆ ಏನು ಒಂದು ಇದು ಬರುತ್ತೆ, ಸಂಕಲ್ಪ ಬರುತ್ತೆ, ಆ ಏನು ಒಂದು ಇಚ್ಛೆ ರಾಯರು ಕೊಡ್ತಾರೆ ಅದರಂತೆ ಅವರು ನಾವು ಸ್ನೇ ಸೇವೆ ಮಾಡ್ಕೊತಾ ಹೋಗ್ಬೋದು. ಇದೆಲ್ಲ ನೋಡಿದ್ರಲ್ಲ, ಮತ್ತೆ ನಾನು ಸೇವೆ ಎಲ್ಲ ಮುಗಿಸಿ ಆದಮೇಲೆ ರೂಮ್ಗೆ ಹೋಗಿ ಬಂದಂತು ಬಂದು ನಾವು ಫ್ರೆಶ್ ಅಪ್ ಆಗಿ ಅಲ್ಲಿ ತೆಗೆದುಕೊಂಡಂತಹ ಫೋಟೋ ಇದು. ನಾನು ಮುಂಚೆ ಹೇಳ್ತಾ ಇದ್ದೆ, ಈ ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಒಂದು ಪವಾಡದ ವಿಡಿಯೋ ಆಗಿರುತ್ತೆ ಇದು ಅಂತ. ಏನು ಅಂತ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆಯೇ ನೀವು ಇನ್ನೊಂದು ಹೇಳೋಕ್ಕೆ ಇಷ್ಟಪಡೋದಾದರೆ, ನೀವು ಸೇವೆ ಮಾಡೋದು ಮಾಡೋರು ಹೋಗಬೇಕಾದ್ರೆ ವೀಕ್ ಡೇಸ್ ವೀಕೆಂಡ್ಸಲ್ಲಿ ಹೋಗ ಹೋಗೋದು ಬೇಡ. ವೀಕ್ ಡೇಸ್ ಅಂದರೆ ಸಂಡೇ ಮ ಸಂಡೇ ಮತ್ತು ಸ್ಯಾಟರ್ಡೆ ಫ್ರೈಡೇ ಬಿಟ್ಟು ಬೇರೆ ಗುರುವಾರಗಳು, ಗುರುವಾರ ದಿನದಂದು ಮತ್ತೆ ರಶ್ ಇರುತ್ತೆ ತುಂಬ. ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಆ ಥರ ನೀವು ಆಯ್ಕೆ ಮಾಡ್ಕೊಂಡು ಹೋದರೆ ಅಲ್ಲಿ ನಿಮಗೆ ಸೇವೆ ಮಾಡಲಿಕ್ಕೆ ತುಂಬ ಆರಾಮಾಗಿರುತ್ತೆ. ಹಾಗೆ ಅಷ್ಟು ಕೂಡ ಕ್ರೌಡ್ ಇರಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ನಾವು ಮಾಡಿದ್ದು ರೂಮ್, ನಾವೇನು ಮಾಡಿದ್ವಿ ಅಲ್ಲಿ ರೂಮಲ್ಲಿರೋ ಮುಂದೆಗಡೆ ತೆಗ್ದಂಥ ಫೋಟೋ ಇದು. ತುಂಬ ಚೆನ್ನಾಗಿತ್ತು, ತುಂಬ ಕಂಫರ್ಟಬಲ್ ಫೀಲ್ ಕೊಡ್ತು ರೂಮು ಅಷ್ಟೇ ನಮಗೆ. ನಮಗೆ ಮಠದ ರೂಮೇ ಸಿಕ್ತು ಫಾರ್ಚುನೇಟಾಗಿ. ಯಾವಾಗ ಬೇಕಾದರೂ ಹೋದಾಗ್ಲೂ ನಮಗೆ ಮಠದ ರೂಮೇ ಸಿಗುತ್ತೆ, ನಿಜವಾಗ್ಲೂ ಬ್ಲೆಸ್ಡ್ ನಾವು. ಹಾಗಂತ ಪ್ರೈವೇಟ್ ರೂಮ್ಗೆ ಟ್ರೈ ಮಾಡಲ್ವಾ ಅಂತ ತುಂಬ ಕಾಸ್ಟ್ಲಿ ಇರುತ್ತೆ. ಅವಾಗ ಅವರು ಎಷ್ಟು ಕೇಳ್ತಾರೆ ನಾವು ಅಷ್ಟು ಕೊಟ್ಟು ಅಲ್ಲಿ ಪ್ರೈವೇಟಲ್ಲಿ ಸ್ಟೇ ಆಗಬೇಕಾಗುತ್ತೆ. ಬಟ್ ಮಠದ ರೂಮು ನಮಗೆ ತುಂಬ ಕಂಫರ್ಟಬಲ್ ಫೀಲ್ ಕೊಡುತ್ತೆ. ಹಾಗೇ ಇದು ನಾವು ಮತ್ತೆ ಮಠಕ್ಕೆ ರೂಮ್ಗೆ ಹೋಗಿ ಅಲ್ಲಿ ಮತ್ತೆ ಸ್ವಲ್ಪ ದರ್ಶನ, ಫಸ್ಟು ದರ್ಶನ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ತುಂಬ ಬಿಸಿಲಿರೋ ಕಾರಣ ಹೊರಗಡೆ ಎಲ್ಲ ಸುತ್ತಾಡೋಕ್ಕೆ ಆಗ್ತಾ ಇರಲಿಲ್ಲ. ಬಟ್ಟು ನಮಗಿದ್ದಿದ್ದು ಒಂದೇ ದಿನ, ಅಂದರೆ ನನಗೆ ನಮಗೆ ಮಂಡೇ ನೈಟು ಇದು ರಿಟನ್ನು ಬಸ್ ಬುಕ್ಕಿಂಗ್ ಆಗಿತ್ತು. ಸೊ ಅಷ್ಟರೊಳಗಡೆ ನಮಗೆ ಟೈಮ್ ಕಡಿಮೆ ಇರೋದ್ರಿಂದ ರೂಮ್ಗೆ ಹೋಗಿ ಮತ್ತೆ ಒಂದೆರಡು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಕೊಂಡು ನಾವು ಪಂಚಮುಖಿ ಹಾಗೆ ಹೊರಟ್ವಿ. ಪಂಚಮುಖಿಗೆ ಹೊರಡ್ಬೇಕಾದ್ರೆ ಹೋಗ್ಬೇಕು, ಯಾವಾಗ ಹೋದ್ರೂ ಕಂಪಲ್ಸರಿಯಾಗಿ ಹೋಗೋ ನೆಸಸರಿ ಇರೋಲ್ಲ. ಬಟ್ ನೋಡೋದೇ ಇರೋರು ಹೋದರೆ ಒಂಥರ ಒಂದು ಮೈಂಡಿಗೆ ತುಂಬ ಒಳ್ಳೆ ಇದು ಕೊಡುತ್ತೆ, ಫ್ರೆಶ್ನೆಸ್ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ಅಲ್ಲಿ ರಾಯರದು ರಾಯರ ಪಂಚಮುಖಿಯಲ್ಲಿ ಇದು ನೋಡ್ತಾ ಇದ್ದೀರಲ್ಲ, ಹಾಗೆ ಇದನ್ನು ಹೇಳೋದು ಮರ್ತಿದ್ದೆ, ಇದು ಹುಬ್ಬಳ್ಳಿ ಧರ್ಮಶಾ ಧರ್ಮಶಾಲಾ ಅಂತ. ಆ್ಯಕ್ಚುಲಿ ಇಲ್ಲೂ ಕೂಡ ಸ್ಟೇ ಮಾಡ್ಬೋದು ಅಂತ ಹೇಳಿದರು. ಜಗ ಇದು ಜಗ್ಗೇಶ್ ಅಪ್ಪಾಜಿಯವರು ಮೊದಲು ಹೋದಾಗ ಈ ನಮಗೆ ಹೇಳ್ತಾ ಇದ್ರಲ್ಲ, ಹುಬ್ಬಳ್ಳಿ ಧರ್ಮಶಾಲೆಯಲ್ಲಿ ನಾನು ಒಂದು ತಿಂಗಳು ಎರಡು ತಿಂಗಳು ಸ್ಟೇ ಆಗಿದ್ದೆ, ಆವಾಗ ಇಷ್ಟು ಅಲ್ಲಿ ಪ್ರೈಸ್ ಮಾಡ್ತಾಯಿದ್ರು, ಬಾಡಿಗೆ ರೆಂಟ್ ಇತ್ತು ಹಾಗೆ ಅಂತ. ಸೊ ಅದು ಇಲ್ಲಿ ನನಗೆ ಆ ಜಸ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಾವು ಅಲ್ಲಿ ಆ ಕಡೆಯೇ ನಾವು ಬರಬೇಕಾದ್ರೆ ಇದು ನನ್ನ ಕಣ್ಣಿಗೆ ಬಿತ್ತು. ಸೊ ಅದು ಇದನ್ನು ಕೂಡ ನಿಮಗೆ ತೋರಿಸೋ ಒಂದು ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಇದ್ದರೂ ಮತ್ತು ಜಗ್ಗೇಶ್ ಅಪ್ಪಾಜಿ ಅವ್ರಿಗೆ ಅವ್ರ ಲೈಫಲ್ಲಿ ಆದಂಥ ಕೆಲವೊಂದು ಪವಾಡಗಳನ್ನ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಹಾಕಿದ್ದೀನಿ. ಅದನ್ನು ಕೂಡ ನೀವು ಹೋಗಿ ಒಂದು ವಿಡಿಯೋಸು ಇನ್ಬಾಕ್ಸಲ್ಲಿ ಹೋಗಿದ್ರೆ ನಿಮಗೆ ಸಿಗುತ್ತೆ ನೋಡೋದಕ್ಕೆ. ಹಾಗೆ ಇವತ್ತಿಂದು ಏನು ಪವಾಡದ ಕತೆ ಅನ್ನೋದನ್ನು ಅದನ್ನು ನಾವು ಶುರು ಮಾಡೋಣ, ಓಕೆನಾ? ಬನ್ನಿ ಸ್ನೇಹಿತರೆ, ಹೇಳ್ತಾ ಹೋಗ್ತೀನಿ. ರಾಯರು ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್. ನಮ್ಮ ಲೈಫಲ್ಲಿ ಏನೆಲ್ಲ ಅಪ್ ಆ್ಯಂಡ್ ಡೌನ್ಸ್ ಬರ್ತಾ ಇರುತ್ತೆ ಆಗಾಗ, ಅದನ್ನೆಲ್ಲ ರಾಯರು ಖಂಡಿತವಾಗ್ಲೂ ಆದಷ್ಟು ನಮಗೆ ಏನು ಒಂದು ಅವರು ಪಡ್ಕೊಂಡಿರೋ ಅಂಥ ಒಂದು ಪುಣ್ಯದಲ್ಲಿ ನಮಗೂ ಕೂಡ ಅದನ್ನು ಆಶೀರ್ವಾದದ ಮೂಲಕ ಅನುಗ್ರಹ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ನಾನು ಈಗ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ದಿಢೀರ್ ಅಂತ ಏನಕ್ಕೆ ಅನಿಸ್ತು ಅಂತ ಅಂದರೆ, ಆ ಟೈಮ್ ಈ ಟೈಮಲ್ಲಿ ನನಗೆ ತುಂಬ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಹಾಗೆ ಕೆಲವು ಆರೋಗ್ಯ ಸಮಸ್ಯೆಗಳಿತ್ತು. ಹಾಗಾಗಿ ನಾನು ರಾಯರ ಹತ್ರ ಏನೋ ಒಂದು ಬೇಡಿಕೆ ಇಟ್ಕೊಂಡು ಹೋಗಬೇಕು ಅಂದ್ಕೊಂಡೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಈ ಮಗು ಏನಿದ್ದಾಳೆ ಇವಳು ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಕೂಡ ಮುಗ್ದಿತ್ತು. ಸೊ ಮುಗಿದು ರಿಸಲ್ಟ್ ಕೂಡ ಬಂದಿತ್ತು. ಬಂದಾಗ ರಿಸಲ್ಟಲ್ಲಿ ಏನಂತ ಅಂದರೆ, ಇವಳು ಆರಕ್ಕೆ ಐದರಲ್ಲೂ ಕೂಡ ಫಸ್ಟ್ ಕ್ಲಾಸ್ ಮಾರ್ಕ್ಸ್ ತೆಗ್ದಿದ್ದಾಳೆ. ಬಟ್ ಹಿಂದಿಲಿ ಕೂಡ ಆ ಮಾರ್ಕ್ಸ್ ಏನಿದೆ ಅದರಲ್ಲಿ ಹಿಂದಿಲಿ ಫೇಲ್ ಆಗಿಬಿಟ್ಟಿದ್ದಾಳೆ. ಸೊ ಅದು not completed ಅಂತ ಒಂದು ರಿಸಲ್ಟ್ ಶೋ ಆಗ್ತಿತ್ತು. ಸೊ ಆ ಟೈಮಲ್ಲಿ ನನಗೆ ನನ್ನ ಜೊತೆಲೂ ಕೂಡ ಮಂತ್ರಾಲಯಕ್ಕೆ ಯಾರೂ ಬರೋದಕ್ಕೆ ರೆಡಿ ಇರ್ತಾ ಇರಲಿಲ್ಲ. ನಾನು ಇವಳನ್ನ ಕರೆದೆ, ಮುಂಚೆನೇ ಹೇಳಿದ್ದೆ ಕೂಡ ಹೋಗೋಣ ಒಂದಿನ ಅಂತ. ಬಟ್ ಅದು ರಾಯರು ಹೀಗೆ ನಮ್ಮನ್ನು ಕರೆಸ್ಕೊಂಡ್ರು ಅಂತ ಅನಿಸುತ್ತೆ. ನಾನು, ನನ್ನ ಮಗಳು ಮತ್ತು ನಮ್ಮ ಮಾವನ ಮಗಳು ಅಷ್ಟೇ ಹೋಗಿದ್ದು.
ಖಾರ ಇನ್ನೊಂದು ಸ್ವಲ್ಪ ಹಾಕಿದ್ದೀರಾ? ಹಾಕಿ ಇನ್ನೊಂಚೂರು, ಇನ್ನೂ ಹಾಕಿ ಖಾರ.
ಅವಳಲ್ಲಿ ತುಂಬ ಭಕ್ತಿ ಮಾಡಿಕೊಂಡು ರಾಯರ ಹತ್ರ ಕೇಳ್ಕೊಂಡಿದ್ದು, ಕೇಳ್ಕೊ ಅಂತ ಹೇಳಿದೆ. ಅವಳು ಕೂಡ ಹಾಗೆ ಕೇಳ್ಕೊಂಡಿದ್ಲು. ಸೊ ಇಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಬ್ಲೆಸ್ಸಿಂಗ್ಸ್ ಭೂಮಿ ಮೇಲೆ ಒಂದು ಶಕ್ತಿ ಅಂತೂ ಇದ್ದೇ ಇದೆ, ದೈವಶಕ್ತಿ ಅನ್ನೋದು ಇದ್ದೇ ಇದೆ ನಿಜವಾಗ್ಲೂ. ಅದಿರೋದಕ್ಕೆ ಅನಿಸುತ್ತೆ ಈ ಥರ ಎಲ್ಲ ಪವಾಡಗಳ ನಡೆಯೋದು. ಅಲ್ಲಿ ಅವಳು ಬೇಜಾರಾಗಿ ಕೂತ್ಕೊಂಡಿರೋ ಸಂದರ್ಭ ನಾನು ಅವಳಿಗೆ ಹೇಳಿದ್ದೆ, ನೋಡ್ಕೊ ನೀನು ಎಕ್ಸಾಮಿನೇಷನ್ನು ರಿವ್ಯಾಲ್ಯೂಯೇಷನ್ ಅಟೆಂಪ್ಟಲ್ಲೇ ಪಾಸ್ ಆಗ್ತೀಯ ಅಂತ. ಬಟ್ ಅಷ್ಟು ಅಪ್ ಟು ಮಾರ್ಕಾಗಿ ಅವಳು ಪರ್ಫಾರ್ಮೆನ್ಸ್ ಏನು ಅಷ್ಟು ಬೆಟರ್ ಆಗಿರಲಿಲ್ಲ ಹಿಂದಿಲಿ. ಸೊ ಅವಳು ಏನು ಪಾಸಿಂಗ್ ಮಾರ್ಕ್ಸ್ಗಿಂತ ಒಂದು ಟೆನ್ ಮಾರ್ಕ್ಸ್ ಕಮ್ಮಿ ತೆಗೆದುಬಿಟ್ಟಿದ್ಲು. ಹಾಗಾಗಿ ಅವಳಿಗೂ ಕೂಡ ಡೌಟ್ ಇತ್ತು, ಇಲ್ಲ ಅಕ್ಕ ನಾನು ಡೆಫಿನೆಟಾಗಿ ನಾನು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತೀನಿ ಅಂತಲೇ ಇದ್ಲು. ಅದು ಏನಂತ ಗೊತ್ತಿಲ್ಲ ನನಗೂ. ಅದು ಮಾತು ಅಕ್ಷ ಈ ಒಂದು ಪುಣ್ಯ ಸ್ಥಾನದಲ್ಲಿ ಅಂದರೆ ಮಂತ್ರಾಲಯದಲ್ಲಿ ಯಾರು ಏನೇ ಹೇಳಿದ್ರು ಅದು ಅಕ್ಷರ ಸಹ ನಿಜ ಆಗುತ್ತೆ ಅಂತ ನನಗೆ ಇದು ನನಗೆ ಎರಡನೇ ಸಲ ಮನವರಿಕೆ ಆಗ್ತಿರೋಂತು. ಅಲ್ಲಿ ಅವರು ಯಾರಾದರೂ ನಮಗೆ ಬೈದಾಗ ಅಥವಾ ಯಾರಾದರೂ ಏನಾದರೂ ಆಶೀರ್ವಾದ ಮಾಡಿದಾಗ, ಬೈದಾಗಂತೂ ನನಗೆ ಏನಾದರೂ ತಪ್ಪು ಮಾಡ್ತಾಯಿದ್ದೀನಿ ಅನ್ನೋದು ಅರಿವಾಗುತ್ತೆ. ಹಾಗೆ ಆಶೀರ್ವಾದ ಮಾಡಿದಾಗ ಏನೋ ಮುಂದೆ ಒಳ್ಳೆಯದಾಗುತ್ತೆ ಅನ್ನೋದು ಸಹ ಬೇರೆಯವ್ರ ಮೂಲ ಬಾಯಲ್ಲಿ ರಾಯರು ನಮ್ಮ ನಮಗೆ ಏನಾದರೂ ಹೇಳಬೇಕಾದಾಗ ಅದು ಹೇಳಿಸ್ತಾರಂತೆ. ಸೊ ಹಾಗೇ ಆಯಿತು ಇದು ಕೂಡ. ಅವಳಿಗೆ ವ್ಯಾಲ್ಯೂಯೇಷನಲ್ಲೇ ಅವಳು ಪಾಸ್ ಆಗಿದ್ದಾಳೆ, ಆ್ಯಕ್ಚುಲಿ ಫಸ್ಟ್ ಕ್ಲಾಸ್ ಪಾಸಾಗಿ. ಇವಾಗ ಏನು ರಾಯರು ಮುಂದೆ ಬರೋದನ್ನು ಹೇಗೆ ಹೇಗೆ ಒಂದು ಮನವರಿಕೆ ಮಾಡ್ತಾರೆ ನಮಗೆಲ್ಲ, ಹಾಗೆ ಕೂಡ ಮುಂಚೆನೇ ನನಗೆ ಗೊತ್ತಾಯಿತು. ಇವಾಗ ಅವಳು ಕಾಮರ್ಸ್ ತೊಗೊಂಡು ಒಂದು ಒಳ್ಳೆಯ ಕಾಲೇಜಲ್ಲಿ ಓದ್ತಾ ಇದ್ದಾಳೆ, ವ್ಯಾಲ್ಯೂಯೇಷನಲ್ಲೇ ಪಾಸ್ ಆಗಿದ್ದಾಳೆ ಸ್ನೇಹಿತರೆ. ಇದನ್ನು ಇದು ಈ ವಿಡಿಯೋ ಆಗಿತ್ತು. ಸೊ ಮುಂದಿನ ಒಂದು ವಿಡಿಯೋಗಾಗಿ ವೆಯ್ಟ್ ಮಾಡಿದ್ದು ಸಾರಿ, ನಾನು ಕ್ಷಮಿಸಿ, ಯಾಕಂದರೆ ತುಂಬ ಲಾಂಗ್ ಟೈಮ್ ತೊಗೊಂಡೆ. ನನಗೂ ಕೂಡ ಅಷ್ಟು ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಮತ್ತು ಆಫೀಸ್ ಬ್ಯುಸಿ ಇರೋದ್ರಿಂದ ನನಗೆ ವಿಡಿಯೋ ಎಡಿಟಿಂಗಲ್ಲೆಲ್ಲ ಕ ತುಂಬ ಕಷ್ಟ ಆಗ್ತಾಯಿತ್ತು. ನನಗೆ ಎಷ್ಟಾಗುತ್ತೆ ಅಷ್ಟು ನಿಮಗೆ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ ರಾಯರ ಬಗ್ಗೆ, ನನ್ನ ಲೈಫಲ್ಲಿ ಏನೆಲ್ಲ ರಾಯರು ಪವಾಡ ಮಾಡ್ತಾರೆ ಅನ್ನೋದನ್ನು. ಹಾಗೆ ಒಂದು ಸಣ್ಣ ಪುಟ್ಟ ಒಂದು ಮಾಹಿತಿಯನ್ನು ಕೂಡ ಈ ಚಾನಲ್ ಮೂಲಕ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ, ಮತ್ತು ನೀವು ಯಾವ ರೀತಿ ವಿಡಿಯೋನ ಇಷ್ಟಪಡ್ತೀರಾ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು ಸ್ನೇಹಿತರೆ. ಇದು ಮಂತ್ರಾಲಯದಲ್ಲಿ ಹೋಗಿ ಇರೋವಂಥ ಎರಡನೇ ದಿನದ ಒಂದು ವಿಡಿಯೋ ಆಗಿತ್ತು. ಅಲ್ಲಿಂದ ಬಂದಾದಮೇಲೆ ರಾಯರು ಕೊಟ್ಟ ಮಾತಿನಂತೆ ನಡೆದುಕೊಂಡು ಅಲ್ಲಿ ಆ ಮಗು ಪಾಸಾಗಿದ್ದಾಳೆ. ಇದು ನಡೆದಂತಹ ಒಂದು ಅಂದರೆ ವ್ಯಾಲ್ಯೂಯೇಷನಲ್ಲೇ ಅವಳಿಗೆ ರಿಸಲ್ಟ್ ಬಂತು. ಅದು ಏನಂತ ಅಂದರೆ ಹತ್ತು ಮಾರ್ಕ್ಸು ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟು ಅವಳನ್ನ ಪಾಸ್ ಮಾಡಿಸಿ ಮಾಡಿದ್ದಾರೆ. ಸೊ ನನಗೆ ಅದನ್ನು ನಂಬೋಕ್ಕಾಗಲಿಲ್ಲ. ಆ ಖುಷಿಗೆ ನನ್ನ ಕಣ್ಣಲ್ಲಿ ನೀರು ತುಂಬ್ಕೊಂತು.
ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆಲ್ಲ I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಮುಂದಿನ ಒಂದು ಪವಾಡಗಳ ಕಥೆಯನ್ನು ನಾನು ಹೊತ್ತು ತಗೊಬರ್ತೀನಿ. ಮಂತ್ರಾಲಯದಲ್ಲಿ ರಾಯರ ಕ್ಷೇತ್ರ ಎಲ್ರಿಗೂ ಒಂದು ಖುಷಿ ತರುವಂಥ ಕ್ಷೇತ್ರ. ಮತ್ತೆ ಮತ್ತೆ ರಾಯರ ಅನುಗ್ರಹ ಎಲ್ರಿಗೂ ಕೂಡ ಆಗ್ತಾ ಇರಲಿ. ನಮ್ಮ ಪಾಪಕರ್ಮಗಳಿಗೆ ಕಮ್ಮಿಯಾಗಿ ಎಲ್ಲರೂ ಸತ್ಕಾರ್ಯಗಳು, ಸದ್ಬುದ್ಧಿ ಮತ್ತು ಸನ್ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು ಎಲ್ಲರ ಜೀವನನೂ ಚೆನ್ನಾಗಿರಲಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಹೋಗಿ ಬರ್ತೀನಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.